ಎಲ್ರಿಗೂ ಜೈ ಹಿಂದ್. ನಾನು ನಿಮ್ಮ Santosh bhavikatti. ದೇಶದೊಳಗ ಎಲ್ಲೇ ಗಂಡಾಂತರಗಳಾದ್ರೂ ಸ್ಥಳೀಯ ಸರ್ಕಾರ ಸಂಸ್ಥೆಗಳಿಗೆ ಅದು ಹ್ಯಾಂಡಲ್ ಮಾಡಕ್ ಆಗಾಕತ್ತಿಲ್ಲ ಅಂತಂದಾಗ ಅಲ್ಲಿ ಮೊದಲು ಬಂದು ನಿಲ್ಲೋದೇ ಭಾರತೀಯ ಸೇನೆ. ಈ ಭಾರತೀಯ ಸೇನೆ ಬಗ್ಗೆ ಆ ಸಮಯದೊಳಗೆ ಎಲ್ಲರೂ ಗೌರವವನ್ನ ತೋರಿಸ್ತೀವಿ. ರಾಜ್ಯ ಸರ್ಕಾರಗಳು ಕೂಡ ಅವರ ಬಗ್ಗೆ ಗೌರವವನ್ನ ತೋರಿಸಿ ಮುಂದೆ ಮರ್ತ ಬಿಡ್ತಾರೆ. ಯಾಕೆ ಈ ಮಾತು ಹೇಳಾಕತ್ತೀನಿ ಅಂತಂದ್ರ, ಜಸ್ಟ್ ನಾವು ಇಂಡಿಯನ್ ಆರ್ಮಿ ರ್ಯಾಲಿಗಳ ಬಗ್ಗೆ ತಿಳ್ಕೊಳ್ಬೇಕು ಅಂತಂದ್ರ, ಈ ಹಿಂದೆ ಹಾವೇರಿ ರ್ಯಾಲಿ ನಡೆದಿತ್ತು. ನಡೆಯಕ್ ಆಗದೆ ಇರುವಷ್ಟು ಮಳೆಯಾಗಿ ಆ ಗ್ರೌಂಡ್ ಒಳಗ ಸಾಕಷ್ಟು ಹುಡುಗರು ಬಿದ್ದು ಬಂದ ಫೇಲ್ ಆದ್ರು. ಅದಾದ ನಂತರ ಮಡಿಕೇರಿ ರ್ಯಾಲಿ ಬಗ್ಗೆ ನಿಮಗೆ ಗೊತ್ತೈತಿ. ಸಿಕ್ಕಾಪಟ್ಟೆ ಮಳೆ ಆಗಿದ್ರಿಂದ ರ್ಯಾಲಿಗಳನ್ನ ಹಾಕಿ ಗ್ರೌಂಡಿಗೆ ಶಿಫ್ಟ್ ಮಾಡಿದ್ರು. ಬಟ್ ಅಲ್ಲಿ ಓಡ್ಲಿಕ್ಕೆ ಆಗದೆ ಎಷ್ಟೋ ಜನ ಅಲ್ಲಿ ಟರ್ನ್ ತಗೊಳಕ್ ಆಗದೆ ಫೇಲ್ ಆಗಿ ಬಂದ್ರು. ನಾನು ಇವತ್ತು ಯಾಕೆ ಈ ವಿಡಿಯೋ ಮಾಡಕತ್ತೀನಿ ಅಂತಂದ್ರೆ, ಆರ್ಮಿ ರ್ಯಾಲಿಗಳು ನಡೆಯೋದು ಕೇವಲ ಆರ್ಮಿಯಿಂದ ಅಷ್ಟೇ ಅಲ್ಲದೆ ಜಿಲ್ಲಾಡಳಿತಕ್ಕೂ ಕೂಡ ಅದರ ಮೆಸೇಜ್ ಹೋಗಿರ್ತೈತಿ. ಸರಿಯಾದ ಗ್ರೌಂಡ್ ಅನ್ನ ಒದಗಿಸುವಂತ ಕೆಲಸ ಜಿಲ್ಲಾಡಳಿತ ಮಾಡಬೇಕಾಗಿರ್ತೈತಿ. ಆದ್ರೆ ಇದುವರೆಗೂ ಅದಾಗೇ ಇಲ್ಲ. ಇದು ಕೇವಲ ಈಗ ಒಂದೆರಡು ವರ್ಷಗಳ ಮಾತಲ್ಲ. 2014ರೊಳಗೆ ನಾವು ಓಡಿದಾಗಲೂ ಸಹ ಮಳಿ ಒಳಗ ರಾಡಿ ಒಳಗ ಓಡಿ ಗೆದ್ದಿದ್ವಿ. ಸೇನೆ ಸೇರ್ಕೊಳ್ಬೇಕು ಅಂತ ಹೇಳಿ ಆರ್ಮಿ ರ್ಯಾಲಿಗಳಿಗೆ ಬರುವಂತ ಹುಡುಗರು ಎಲ್ಲಿಯೂ ಕೂಡ ನಮಗ ಇಲ್ಲಿ ಊಟದ ವ್ಯವಸ್ಥೆ ಬೇಕು ಅಥವಾ ಇರ್ಲಿಕ್ಕೆ ರೂಮಿನ ವ್ಯವಸ್ಥೆ ಬೇಕು ಅಂತ ಹೇಳಿ ಹೇಳಿರೋದನ್ನ ಯಾರು ಕೂಡ ಕೇಳಿರಕ ಸಾಧ್ಯನೇ ಇಲ್ಲ. ಯಾಕಂದ್ರೆ ಅವರು ಬಸ್ ಸ್ಟ್ಯಾಂಡ್ ಅಲ್ಲೂ ಅಥವಾ ರೋಡಿನ ಪಕ್ಕದಲ್ಲೋ ಗ್ರೌಂಡಿನ ಅಕ್ಕಪಕ್ಕದಲ್ಲೋ ಮಲ್ಕೊಂಡು ರಾತ್ರಿ ಇಡೀ ಸರಿಯಾಗಿ ನಿದ್ದೆ ಕೂಡ ಮಾಡ್ಲಾರ್ದ ಮುಂಜಾನೆ ರ್ಯಾಲಿಗಳಿಗೆ ಅಟೆಂಡ್ ಆಗಿ ತಮ್ಮ ರ್ಯಾಲಿಗಳನ್ನ ಮುಗಿಸ್ಕೊಂಡು ಹೋಗಿರ್ತಾರ. ಯಾಕಂದ್ರ ರೂಮ್ ಮಾಡ್ಕೊಂಡು ಇದ್ದು ನಾವು ರ್ಯಾಲಿಗಳನ್ನ ಕಂಪ್ಲೀಟ್ ಮಾಡ್ಕೊಂಡು ಹೋಗ್ತೀವಿ ಅಂತನಕ ಯಾರು ಕೂಡ ಇದ್ದವ್ರಲ್ರಿ. ಹುಡುಗರೆಲ್ಲರೂ ಕೂಡ ಬಡವರ ಮಕ್ಕಳೇ. ಕೇವಲ ಸಮಸ್ಯೆಗಳನ್ನ ಅಷ್ಟೇ ಅಲ್ಲದೆ ಇದರಲ್ಲಿ ಸೊಲ್ಯೂಷನ್ ಕೂಡ ನಾನು ಹೇಳಕ್ ಇಷ್ಟಪಡ್ತೀನಿ. ಏನು ಅಂತಂದ್ರೆ, ಈ ಹಿಂದೆ ಧರ್ಮಶಾಲಾದೊಳಗ ಆರ್ಮಿ ರ್ಯಾಲಿಗಳು ನಡೆದಿತ್ತು. ಈ ವಿಡಿಯೋದೊಳಗ ನೀವು ನೋಡ್ತಿರ್ಬೋದು, ಸಿಕ್ಕಾಪಟ್ಟೆ ಮಳೆ ಆಗಿದ್ರು ಕೂಡ ಎಷ್ಟೊಂದು ಅಚ್ಚುಕಟ್ಟಾಗಿ ಅಲ್ಲಿ ಹುಡುಗರು ರನ್ನಿಂಗ್ ಮಾಡಕತ್ತಾರ. ನಮ್ಮ ಕರ್ನಾಟಕದಾಗೂ ಸಹ ಸಾಕಷ್ಟು ಸಿಂಥೆಟಿಕ್ ಗ್ರೌಂಡ್ಗಳಿರುವಂತಹ ಜಾಗಗಳಲ್ಲಿ ಮಾತ್ರ ಆರ್ಮಿ ರ್ಯಾಲಿಗಳನ್ನ ನಡೆಸಬೇಕು ಅಂತೇಳಿ ನಾನು ಆಗ್ರಹಿಸ್ತೀನಿ. ಮಿಲಿಟರಿ ಸೇರ್ಕೊಳ್ಬೇಕು ಅನ್ನುವಂತ ಹುಡುಗರು ಯಾರು ಒಂದ್ ತಿಂಗಳು ಅಥವಾ 2 ತಿಂಗಳ ಹಿಂದ ಪ್ರಾಕ್ಟೀಸ್ ಮಾಡಿ ಯಾರು ಕೂಡ ರ್ಯಾಲಿಗೆ ಬಂದಿರಂಗಿಲ್ರಿ. ವರ್ಷಾನುಗಟ್ಲೆ ಪ್ರಾಕ್ಟೀಸ್ ಮಾಡಿರ್ತಾರ. ಏಜ್ ಕೂಡ್ಲಾರ್ದಂತ ಸಮಯದೊಳಗೂ ಕೂಡ ರನ್ನಿಂಗ್ ಪ್ರಾಕ್ಟೀಸ್ ಮಾಡ್ಕೊಂತ ಬಂದಿರ್ತಾರ. ರ್ಯಾಲಿ ಟೈಮ್ ಒಳಗ ಅವ್ರಿಗೆ ಸರಿಯಾದ ಗ್ರೌಂಡನ್ನೇ ಅವ್ರಿಗೆ ಕೊಡ್ಲಿಲ್ಲ ಅಂತಂದ್ರ, ರ್ಯಾಂಕ್ ಬರುವಂತ ಸ್ಟೂಡೆಂಟ್ಗಳಿಗೆ ಮೂಡ್ಲಾರ್ದಂತ ಪೆನ್ ಕೊಟ್ಟೆ ಎಕ್ಸಾಮ್ ಬರಿ ಅಂದ್ರೆ ಹೆಂಗ್ ಆಕತ್ರಿ? ಕೊನೆಯದಾಗಿ ಒಂದೇ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಕೇವಲ ನಾಲ್ಕೇ ನಾಲ್ಕು ರೌಂಡ್ ರನ್ನಿಂಗ್ ಸಲುವಾಗಿ ಹುಡುಗರು ಎಷ್ಟೋ ವರ್ಷಗಳಿಂದ ತಮ್ಮ ರಕ್ತವನ್ನ ಬಸಿದು ಪ್ರಾಕ್ಟೀಸ್ ಅನ್ನ ಮಾಡಿರ್ತಾರ. ಅಂತವರಿಗೆ ಮಳೆ ಆಗೈತಿ ಅನ್ನುವಂತ ಒಂದು ಸಣ್ಣ ನೆಪ ಒಡ್ಡಿ ಅವರ ಭವಿಷ್ಯವನ್ನ ಮತ್ತು ಕನಸನ್ನ ಯಾರು ಕೂಡ ಹಾಳು ಮಾಡಕ್ ಹೋಗ್ಬೇಡ್ರಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಭಾರತ್.